ರೇಪ್ ಆದಾಗ ಅಲ್ಲಿನ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲಿಯವರೆಗೆ ಇದನ್ನು ಸಮರ್ಥನೆ ಮಾಡ್ತಾ ಇರ್ತಾರೋ ಅಲ್ಲಿಯವರೆಗೆ ಇದು ನಿಲ್ಲಲ್ಲ. ಯಾವಾಗ ಸಮರ್ಥನೆ ಮಾಡದೆ ಅದಕ್ಕೆ ಒಂದು ಕಠಿಣವಾದ ಕ್ರಮ ಕೈಗೊಳ್ತಾರ, ರೇಪ್ ಮಾಡಿದವನ ಶೂಟ್ ಮಾಡ್ತಾರ, ಗಲ್ಲಿಗೇರಿಸ್ತಾರ, ಆಗಲೇ ಆ ಕೂಡಲೇ ಆದಾಗ ಮಾತ್ರ ಇದು ಈ ಒಂದು ರೇಪ್ನ ಕೆಟ್ಟ ಒಂದು ಸಂತತಿಗಳು ನಿರ್ನಾಮ ಆಗೋಕ್ಕೆ ಸಾಧ್ಯ. ಅದಿಲ್ಲ ಅಂದರೆ ಆಗೋದು ತುಂಬ ಕಷ್ಟ ಇದೆ. ಪಶ್ಚಿಮ ಬಂಗಾಳದಲ್ಲಿ ಮೊನ್ನೆ ಆದ ರೇಪಲ್ಲಿ ಆ ಹುಡುಗಿ ಮೇಲೆ, ಆ ಡಾಕ್ಟ್ರ ಮೇಲೆ, ಮೈ ಮೇಲೆ 14 ಗಾಯಗಳಿವೆ. ಕಣ್ಣಿಗೆ ಗ್ಲಾಸ್ ಹೊಡೆದು ಗ್ಲಾಸ್ ತಾಗಿದೆ, ಕುತ್ತಿಗೆಯಲ್ಲಿ ಗಾಯ ಇದೆ. ಇದೆಲ್ಲ ಆದರೂ ಕೂಡ FIR ಅಲ್ಲಿ ಆತ್ಮಹತ್ಯೆ ಅಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ ಇದಕ್ಕೇನು ಹೇಳೋದು? ಅದಲ್ಲದೆ ಆಸ್ಪತ್ರೆಯ ಗೋಡೆನ ಕೆಡವಿ ಹಾಕಿದ್ದಾರಂತೆ ಸಾಕ್ಷಿ ನಾಶ ಮಾಡೋಕ್ಕೆ. ಕಾರಣ ಕೇಳಿದರೆ ಅದನ್ನು ರಿನೋವೇಷನ್ ಮಾಡ್ತಾ ಇದ್ದೀವಿ, ಅದಕ್ಕೆ ಹಾಗೆ ಮಾಡಿದ್ವಿ ಅಂತಾರೆ. ಸಾಕ್ಷಿಯನ್ನು ಉಳಿಸ್ಕೊಳ್ಳೋದು ಬಿಟ್ಟು ಅದನ್ನು ನಾಶ ಮಾಡ್ತಾರೆ ಅಂದರೆ ಇದಕ್ಕೆ ಇನ್ನೇನು ಹೇಳೋದು? ಅಲ್ಲಿನ ಪ್ರಾಂಶುಪಾಲರು ಡಿಸ್ಮಿಸ್ ಆದರೂ ಬೇರೆ ಕಾಲೇಜಿಗೆ ಸೇರಿಕೊಂಡಿದ್ದಾರಂತೆ. ಹಾಗಾದರೆ ಎಲ್ಲವೂ ಕಣ್ಣೊರೆಸುವ ತಂತ್ರ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನಿಸುತ್ತೆ. ಆ ರೀತಿಯ ಅಲ್ಲಿ ಒಂದು ಆಡಳಿತ ವ್ಯವಸ್ಥೆ ಸೇರ್ಕೊಂಡು ಹೋಗಿದೆ. ನಿನ್ನೆ ನ್ಯಾಯಾಧೀಶರು ಇದರ ಕೇಸಿನ ಬಗ್ಗೆ ಸರಿಯಾಗಿ ಜಾಡಿಸಿದ್ದಾರೆ. ಎಲ್ಲ ವಿಷಯವನ್ನು ಕೂಲಂಕುಷವಾಗಿ ಕೇಳಿದ್ದಾರೆ. ಅದರ ರೀತಿ ಆಸ್ಪತ್ರೆಗಳ ಸೆಕ್ಯೂರಿಟಿಗಳ ಬಗ್ಗೆ ಕೂಡ ಅವರು ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ದೇಶಾದ್ಯಂತ ಇದರ ಬಗ್ಗೆ ಪ್ರತಿಭಟನೆಗಳು ಆಗ್ತಾ ಇದೆ. ಪ್ರತಿಭಟನೆ ಒಂದು ಕಡೆ ಆದರೂ ಕೂಡ ಕಾನೂನಿನ ವ್ಯವಸ್ಥೆಯಲ್ಲಿ ಸರಿಯಾದ ಕ್ರಮ ಆದರೆ ಮಾತ್ರ ಅದಕ್ಕೊಂದು ನ್ಯಾಯ ಸಿಕ್ಕಿದಂತಾಗುತ್ತೆ. ಅವರ ಮನೆಯವರಿಗೆ ನ್ಯಾಯ ಸಿಕ್ಕಿದ ರೀತಿ ಆಗುತ್ತೆ. ತೀರಿ ಹೋದ ಡಾಕ್ಟ್ರ್ ಆ ಹುಡುಗಿಗೂ ಕೂಡ ನ್ಯಾಯ ಸಿಕ್ಕಿದಂತಾಗುತ್ತೆ. ಅದು ಆದಷ್ಟು ಬೇಗ ಆಗಲಿ ಅಂತ ನಮ್ಮೆಲ್ಲ ಹಾರೈಕೆ. ಅದಿಲ್ಲ ಅಂದರೆ ಕಳೆದ ಸಲ ಹೈದರಾಬಾದಲ್ಲಿ ಎನ್ಕೌಂಟ್ರ್ ಆದಾಗೆ ಮಾಡಿದರೂ ಪರವಾಗಿಲ್ಲ. ಕೆಲವು ಕೆಟ್ಟ ಮೃಗಗಳಿಗೆ ಕಾಡಿನ ನ್ಯಾಯವೇ ಸರಿಯಾದ ನ್ಯಾಯ. ಅದನ್ನೇ ಜಾರಿಗೆ ತರೋದು ತುಂಬ ಒಳ್ಳೇದು ಅನಿಸುತ್ತೆ.